ಅದರ ಸಲುವಾಗಿ ಈಶ್ವರಪ್ಪನವರು ನಾವು ಹಿಂದೂ ಪರವಾಗಿ ಕರ್ನಾಟಕದಲ್ಲಿ ಒಂದು ಕೂಗು ಇರುವುದೇ ನಮ್ಮ ಕೆಲವೊಂದು ಜನರದ್ದು ಅಷ್ಟೇ. ಕೆಲವೊಂದು ಜನ ಸುಮ್ಮನೆ ಅಡ್ಜಸ್ಟ್ಮೆಂಟ್ ಮಾಡಿ ಹೋರಾಟ ಮಾಡ್ತಿರ್ತಾರೆ. ನಮ್ಮದು ಅಡ್ಜಸ್ಟ್ಮೆಂಟ್ ಹೋರಾಟ ಅಲ್ಲ.
ಸರ್, ಪುಲ್ವಾಮಾದಲ್ಲಿ ಭಯೋತ್ಪಾದಕರ ಟೆರರಿಸ್ಟ್.
ಅದೇ ಅದು ಭಾಳ ಕಾಶ್ಮೀರದಲ್ಲಿ ಇವತ್ತು ಏನಾಗಿದೆ, ಭಾಳ 10-11 ವರ್ಷದಿಂದ ಶಾಂತಿ ಇತ್ತು. ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಭಾಳ ಕಠಿಣವಾದ ಕ್ರಮ ಕೈಗೊಂಡಿದ್ದರಿಂದ ಕಾಶ್ಮೀರ ಭಾಳ ಶಾಂತ ರೀತಿಯಿಂದ ಇವತ್ತು ಪ್ರವಾಸಿಗರು ಸಾಕಷ್ಟು ಅಲ್ಲ, ಕೋಟ್ಯಾಂತರ ಜನ ಇವತ್ತು ಕಾಶ್ಮೀರಕ್ಕೆ ಭೇಟಿ ಕೊಡ್ತಾಯಿದ್ರು. ಇದನ್ನು ಸಹಿಸದೇ ಇರುವಂಥ ಅಲ್ಲಿನ ಪಾಕಿಸ್ತಾನದ ಏನು ಒಂದು ಭಯೋತ್ಪಾದಕರು ಮತ್ತು ಕಾಶ್ಮೀರದಲ್ಲಿರುವಂಥ ದೇಶದ್ರೋಹಿಗಳು ಕೂಡಿ ಮಾಡಿದಂಥ ಕೃತ್ಯ ಇದೆ. ನಮ್ಗೆ ವಿಶ್ವಾಸ ಇದೆ, ಪ್ರಧಾನಮಂತ್ರಿಗಳು ಕಠಿಣ ಕ್ರಮ ತಗೋತಾರೆ, ಒಂದು ಅಂತ್ಯ ಇದಕ್ಕೆ ಕಾಣಿಸ್ತಾರೆ ಅಂತೇಳಿ ವಿಶ್ವಾಸ ಇದೆ.
ಜನರಲ್ಲಿ ಇನ್ನೂ ಹೆಚ್ಚು ಭಯ ಆಗ್ತಿದೆ ಸರ್, ಯಾಕೆ ಅಷ್ಟೊಂದು?
ಹೌದು, ಇಡೀ ದೇಶದಲ್ಲೇ ದೇಶದ್ರೋಹಿಗಳು ತುಂಬಿ ತುಳುಕ್ತಾ ಇದ್ದಾರೆ. ಸಿದ್ದರಾಮಯ್ಯನಂಥವ್ರು, ಮಮತಾ ಬ್ಯಾನರ್ಜಿ ಅಂಥವ್ರು ಇದ್ದರೆ ಈ ದೇಶ ಹಿಂದೂಗಳ ಸುರಕ್ಷತೆ ತಾಣ ಇಲ್ಲ. ಈ ಕರ್ನಾಟಕದಲ್ಲಿ ಏನಾಗ್ತಾಯಿದೆ? ಇಲ್ಲ, ದಲಿತ ಹುಡುಗಿ ನಿನ್ನೆ ಹಾವೇರಿಯಲ್ಲಿ ಅತ್ಯಾಚಾರ ಆಗಿ ಸಾಮೂಹಿಕ ಅತ್ಯಾಚಾರ ಆಯಿತು. ಎಲ್ಲ ಕಡೆಯೂ ಇದರಲ್ಲಿ ದಲಿತರೇ ಇಡೀ ಪಶ್ಚಿಮ ಬಂಗಾಳ ಬಿಟ್ಟು ಓಡಿ ಹೋಗ್ತಾ ಇದ್ದಾರೆ ಮುರ್ಷಿದಾಬಾದದ ಪ್ರಕರಣದಲ್ಲಿ. ಮತ್ತು ನಮ್ಮ ಜನರಿಗೆ ಇನ್ನೂ ಬುದ್ಧಿ ಬರ್ತಾಯಿಲ್ಲ ಹಿಂದೂಗಳಿಗೆ. ಇನ್ನೂ ಜಾತಿ ಜಾತಿ ಅನ್ನೋದ್ರೊಳಗೆ ಅದರ ಕೆಲವು ಮಠಾಧೀಶರು ಸಹಿತ ಈಗ ಬರಲಿ ಅವ್ರು ಮಠಾಧೀಶರು ಯಾರು, ಇಸ್ಲಾಂ ಅಂದರೆ ಶಾಂತಿ ಧರ್ಮ, ಅವರು ಇಸ್ಲಾಂ ಮತ್ತು ಲಿಂಗಾಯತ ಸಮಾನವಾದಂತಹ ಒಂದು ಇದು ಇದೆ ತೇನು ಬೊಗಳ್ತಾರಲ್ಲ ಕೆಲವೊಂದು ಸ್ವಾಮಿಗಳು.
ಓಕೆ
ಈಗ ಕಾಶ್ಮೀರದ ಘಟನೆ ಹೇಳಿ ಅವರು ಸ್ವಾಮಿಗಳು ಹಾಕ್ಕೊಂಡಿದ್ದ ಕ್ಯಾಮಿ ಮಾಡ್ತಾ ಇರೋದು ಹಲ್ಕ ಕೆಲಸ, ಧರ್ಮದ್ರೋಹಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಸ್ವಾಮಿಗಳು, ಇಂಥ ಸಿದ್ದರಾಮಯ್ಯನಂಥವ್ರು, ಮಮತಾ ಬ್ಯಾನರ್ಜಿ ಅಂಥವ್ರು, ಲಾಲು ಪ್ರಸಾದ್ ಅಂಥವ್ರು ಇದ್ರೆ, ಮುಲಾಯಂ ಸಿಂಗ್, ಅಖಿಲೇಶ್ ಯಾದವ್ ಅಂಥವ್ರು ಇದ್ದರೆ ಏನಾಗ್ತದೆ ದೇಶದ ಪರಿಸ್ಥಿತಿ? ಅವ್ರಿಗೆ ಇನ್ನೂ ನೋಡ್ತಾ ಇರಿ. ಇದನ್ನು ಯಾವ ಒಬ್ಬ ಮುಸ್ಲಿಮ್ನು ಖಂಡನೆ ಮಾಡೋದಿಲ್ಲ, ಯಾವ ಮುಸ್ಲಿಂ ಸಂಘಟನೆಗಳು ಖಂಡನೆ ಮಾಡೋದಿಲ್ಲ.
ಸರ್, ಕೇಳಿ ಹಿಂದೂಗಳಂತ ಕೇಳಿಕೊಂಡು ಟಾರ್ಗೆಟ್ ಮಾಡಿ ಹೊಡಿದ್ರಿಂದ ಎಷ್ಟು ಕ್ರೂರತನ
ಹೌದ್ರಿ, ಕೇಳೇ ಹೊಡೆದಾರ. ಅಲ್ಲೇನು ಇಲ್ಲಿ ನಮ್ಮ ಸ್ವಾಮಿಗಳು ಹೋಗಿದ್ರಂದ್ರೆ ನಾನು ಕೇಳ್ತಿದ್ರೆ, ನೀನು ಲಿಂಗಾಯತದಿ, ನೀನು ಹಿಂದೂ ವಿರೋಧಿ ಇದೆ, ಅದಕ್ಕೆ ನೀನು ಬಿಡ್ತೀನಿ ಅಂತಿದ್ರೇನು? ಇವನು ಹೊಡಿತಿದ್ರು ಬಾಯಾಗ ಹಾಕಿ. ಈಗ ಮಾತಾಡಲಿ ಅವರೆಲ್ಲ ಸ್ವಾಮಿಗಳು. ಕಾಂಗ್ರೆಸ್ಸಿನ ದುಡ್ಡು ತಿಂದು ಮಠಾಧೀಶರು ಕೆಲವೊಂದು ಮಂದಿ ಈ ರೀತಿ ಹೇಳಿ, ಹಿಂದೂ ನಾವು ಹಿಂದೂಗಳಲ್ಲ, ನಾವು ಮುಸ್ಲಿಮರ ಸಹೋದರದಿಂದ ಇರಬೇಕು. ಇದಕ್ಕೆ ಈ ರಾಜ್ಯದ ಜನರ ಮುಂದೆ ಈ ರಾಜಕಾರಣ ಸಿದ್ದರಾಮಯ್ಯ ಏನು ಹೇಳ್ತಾರೆ, DK Shivakumar ನಮ್ಮ ಬ್ರದರ್ಸ್ ಅಂತ ಅವ ಹೇಳ್ತಾನೆ, ವಿಜಯೇಂದ್ರ ಹೇಳ್ತಾನೆ ನಮ್ಮ ಮುಸ್ಲಿಂ ವಿರೋಧಿ ಅಲ್ಲ ಅಂತೇಳಿ. ಈಗ ವಿಜಯೇಂದ್ರ ಏನು ಹೇಳ್ತಾನೆ, ಎಲ್ಲ ನಾಟಕ ಕಂಪ್ನಿ ಇದೆ ಅಲ್ಲಿ. ಹಿಂದೂಗಳ ಪರವಾಗಿ ಮಾತಾಡೋಣ ಪಕ್ಷದ ಉಚ್ಚಾಟನೆ ಮಾಡೋದು, ಇವ್ರು ಮಜಾ ಮಾಡೋದು, ಮೋಜು ಮಸ್ತಿ ಮಾಡೋದು.
ಹೊಂದಾಣಿಕೆ.
ರಾಜಕಾರಣ ಮಾಡ್ತಾರೆ.
ಎಲ್ಲ ಹೊಂದಾಣಿಕೆ ರೀ. ಕಲಬುರಗಿಯಲ್ಲಿ ಏನಾಯಿತು? ಮರಳಿನ ಮಾಫಿಯಾ ನೋಡ್ಲಿಕ್ಕೆ ಹೋಗಿ ನಿಮ್ಮ BJP ಬರೋದಾರ ಅಂದ್ಕೊಂಡು ಓಡಿ ಬಂದರು. ಜನಾಕ್ರೋಶ ಇಲ್ಲ, ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಈ ರಾಜ್ಯದಲ್ಲಿ ಹೋರಾಟ ಆಗ್ತಾಯಿವೆ. ಯಾರು ಹಿಂದೂ ಪರವಾಗಿ ಏನಾರು ಮಾತಾಡಿದ್ರೆ ಜನಾಕ್ರೋಶದೊಳಗೆ, ಮುಸ್ಲಿಂ ರಿಸರ್ವೇಷನ್ ಮಾತಾಡಿದ್ರೆ ಬರೀ ಅವ್ರ ಅಪ್ಪನ ಮಗನ ಹೊಗಳ್ ಬಿಟ್ಟರೆ ಆ ಜನಾಕ್ರೋಶದಾಗ ಏನಾಯಿತು? ಒಂದು ವೇಳೆ ನನ್ನ ತಂದೆ ಇದ್ದರೆ ಚುಂಬನ ಕೊಟ್ಟಂಥ ವ್ಯಕ್ತಿಗೆ ಗುಂಡು ಹಾಕ್ತಿದ್ರತ್ತ. ಇವ್ರ ಅಪ್ಪನೇ ಇದ್ದಲ್ಲ, ಏನು ಕೆಸದ? DJಹಳ್ಳಿ KGಹಳ್ಳಿ police station ಬೆಂಕಿ ಹಚ್ಚಾಗ ಏನು ಕೆಸದ್ರು ಇವರು? ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಾಕುವಾಗ ಏನು ಕೆಸದ್ರು? ಇಂಥ ಅಯೋಗ್ಯರೆಲ್ಲ ಕೂಡಿ ಹಿಂದೂಗಳ ಪರವಾಗಿ ಮಾತಾಡೋನು ಉಚ್ಚಾಟನೆ ಮಾಡ್ತಾರೆ. ಇದು ದುರ್ದೈವ ಈ ಪಕ್ಷದ್ದು ಮತ್ತು ಈ ರಾಜ್ಯದ್ದು.
Sir, Hindi sir.